ಶುಭೋದಯ. ನಿರಾಕರಣೆ ಗದ್ಯ ಭಾಗವನ್ನು ಮುಂದುವರಿಸೋಣ. ಕಳೆದ ತರಗತಿಯಲ್ಲಿ ಬಂದಂತಹ ಈ ಶಕುಂತಲೆಯನ್ನು ಕರ್ಕೊಂಡು ಹೋಗೋಕ್ಕೆ ಬಂದಂತಹ ನಮ್ಮ ದುಷ್ಯಂತ ಮಹಾರಾಜ ಹೊರಗಡೆ ಕಾಯ್ತಾ ಇರಬೇಕಾದ್ರೆ ಒಳಗಡೆ ಇರುವಂತಹ ಈ ನಮ್ಮ ಶಕುಂತಲ ತನ್ನ ಗಟ್ಟಿ ಮನಸ್ಸಿನಲ್ಲಿ ವಿಚಿತ್ರ ಕಾಠಿಣ್ಯದಿಂದ, ಇಷ್ಟು ವರ್ಷಕ್ಕೆ ನಾನು ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೆ, ಆದರೆ ಈಗ ಅವನೇ ನಿಜವಾಗಿ ಬಂದಿದ್ದಾನೆ, ಆದರೂ ಕೂಡ ನನ್ನ ಮನಸ್ಸು ಹೂವಾಗಿ ಹರಳಲೊಲ್ಲದೆ, ಇದೆಂತಹ ಕಠಿಣವಾದಂಥ ಮನಸ್ಸಿನಿಂದ ನನ್ನ ಮನಸ್ಸು ಇವತ್ತು ನಡ್ಕೋತಾ ಇದೆಯಲ್ಲ ಅಂತ ಅವಳಷ್ಟಕ್ಕೆ ಅವಳನ್ನೇ ಪ್ರಶ್ನೆಯನ್ನು ಹಾಕೋತಾ ಇದ್ದಾಳೆ. ನೋಡಿ, ಅಂದು ಅರಮನೆಯಲ್ಲಿ ಅಷ್ಟೊಂದು ನಿಷ್ಠೂರವಾಗಿ ತನ್ನನ್ನು ಹೊರಗಟ್ಟಿದ ಈ ಮನುಷ್ಯ ಎಂದು ತನ್ನೆದುರು ವಿನೀತನಾಗಿ ಮೊಳಕಾಲೂರಿದ್ದಾನೆ. ಅಲ್ಲ, ಅವತ್ತು ದಿನ ಬೇಡ ಯಾರೋ ನೀನು ಅಂತಂದವನು ಇವತ್ತು ಪ್ರಾರ್ಥಿಸ್ತಾ ಇದ್ದಾನೆ ನನ್ನ ಹತ್ರ ಬಂದು. ನಾನಂದು ಯಾವುದೋ ಬುದ್ಧಿಮಾಂದ್ಯಕ್ಕೊಳಗಾಗಿ ನಿನ್ನನ್ನು ತಿರಸ್ಕರಿಸಿದೆ, ನನ್ನನ್ನು ಕ್ಷಮಿಸು ಎಂದು ಬೇಡುತ್ತಿದ್ದಾನೆ. ಅವತ್ತು ನನಗೆ ಏನೋ ಒಂದು ರೀತಿಯಾದಂಥ ಗ್ರಹಚಾರ, ಅವತ್ತು ನನಗೆ ಬುದ್ಧಿ ಕೆಟ್ಟೋಗಿತ್ತು, ಇವತ್ತು ದಿನ ನನ್ನನ್ನು ಕ್ಷಮಿಸು, ದಯವಿಟ್ಟು ಅದನ್ನೆಲ್ಲ ನೀನು ಮನಸ್ಸಲ್ಲಿ ಹಚ್ಕೋಬೇಡ ಅಂತ ಕೇಳ್ಕೊತಾ ಇದ್ದಾನೆ. ನನ್ನದು ಮಹಾ ಅಪರಾಧವಾಯಿತು, ನಾನು ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದಿದ್ದೇನೆ, ಈಗ ನೀನು ನನ್ನನ್ನು ಸ್ವೀಕರಿಸುವ ಗಳಿಗೆ ಬಂದಿದೆ ಎಂದು ಅರಿಯುತ್ತಿದ್ದಾನೆ. ಇದು ಸ್ವಗತವಾಗಿ ಶಕುಂತಲೆ ಹೇಳ್ಕೊತಾ ಇರುವಂಥದ್ದು. ಏನೋ ನನ್ನನ್ನು ಕ್ಷಮಿಸು ಅಂತ ಹೇಳ್ತಾ ಇದ್ದಾನೆ, ನನ್ನದು ಅಪರಾಧ ಆಯಿತು, ತಪ್ಪಾಯಿತು ಅಂತ ಹೇಳಿದ್ದಾನೆ. ನಾನು ಪಶ್ಚಾತ್ತಾಪದ ಬೆಂಕಿಲಿ ಬೆಂದಿದ್ದೀನಿ ಅಂದ್ರೆ ಅರ್ಥ ನನಗೆ ರಿಯಲೈಸೇಷನ್, ಅಂದರೆ ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಹಂಗಾಗ್ಲಾಗಿ ನೀನು ನನ್ನನ್ನು ಸ್ವೀಕರಿಸು. ನೋಡಿ, ನಾನು ನಿನ್ನನ್ನು ಸ್ವೀಕರಿಸೋದಲ್ಲ, ನೀನು ನನ್ನನ್ನು ಸ್ವೀಕರಿಸುವ ಗಳಿಗೆ ಬಂದಿದೆ ಎಂದು ಅರಿಯುತ್ತಿದ್ದಾನೆ. ಅಂದರೆ ನೀನು ಅಂದರೆ ಶಕುಂತಲೆ ನನ್ನನ್ನು ಅಕ್ಸೆಪ್ಟ್ ಮಾಡೋದು, ಸ್ವೀಕರಿಸುವಂಥದ್ದು ಅನ್ನುವಂಥ ಅರ್ಥ. ಅವಾಗ ಈ ಹೆಣ್ಣಿನ ಮನಸ್ಸಿನಲ್ಲಿ ಆಗುವಂತಹ ತಳಮಳ, ಈ ವೇದನೆಯನ್ನು ಇಲ್ಲಿ ಲೇಖಕಿ ಡಾಕ್ಟರ್ ವೀಣಾ ಶಾಂತೇಶ್ವರ್ ಹೇಳ್ತಾರೆ. ಅಪರಾಧ, ಕ್ಷಮೆ, ಪಶ್ಚಾತ್ತಾಪ, ಆಹಾ ಹಾ ಹಾ ಹಾ, ಈ ಶಬ್ದಗಳಿಗೀಗ ನನ್ನ ದೃಷ್ಟಿಯಲ್ಲಿ ಯಾವ ಅರ್ಥವೂ ಉಳಿದಿಲ್ಲ. ಅಲ್ಲ, ಎಷ್ಟು ಈಸಿಯಾಗಿ ಹೇಳ್ಬಿಟ್ರಲ್ಲ, ಸರಳವಾಗಿ. ಅಪರಾಧ ಆಗೋಯ್ತು, ನನ್ನದು ಮಹಾ ಅಪರಾಧ, ಕ್ಷಮಿಸ್ಬಿಡು, ನಾನು ಪಶ್ಚಾತ್ತಾಪದ ಬೆಂಕಿನಲ್ಲಿ ಬೆಂದಿದ್ದೀನಿ ಅಂತ ಹೇಳ್ತಾ ಇದ್ರೆ ಅದಕ್ಕೆ ಅರ್ಥ ಇದೆಯಾ ಏನಾದರೂ? ಹಾಂ, ನೂರು ಆಸೆ ಹೊತ್ತು ನಿನ್ನೆಡೆ ಬಂದಿದ್ದ ನನ್ನನ್ನು ನೀನು ಎಂದು ತಿರಸ್ಕರಿಸಿದೆಯೋ, ಜೀವನದ ಬಹುಪಾಲು ಮಧುರ ಭಾವನೆಗಳೆಲ್ಲ ಆ ದಿನವೇ ಸತ್ತು ಹೋದವೋ.
ನಾನು ಆ ದಿನ ನಿನ್ನನ್ನು ಕೂಡಬೇಕು, ನಿನ್ನ ಜೊತೆಲಿ ಸಂಸಾರ ಮಾಡಬೇಕು, ನನ್ನ ಆಸೆಗಳನ್ನೆಲ್ಲ, ನನ್ನ ನೂರೊಂದು ಆಸೆಗಳನ್ನು ನಿನ್ನ ಜೊತೆಯಲ್ಲಿ ಹಂಚ್ಕೋಬೇಕು, ನನ್ನ ಪ್ರೀತಿ ಪ್ರೇಮ ಪ್ರಣಯವೆಲ್ಲವನ್ನು ಕೂಡ ಹಂಚ್ಕೋಬೇಕು ಅಂತ ಬಂದಾಗ ನೀನು ತಿರಸ್ಕರಿಸ್ತಲ್ಲ ನನ್ನ. ಆ ದಿನವೇ ಸತ್ತೋದ್ವಪ್ಪವು, ಇವತ್ತಿಲ್ಲ ಅದು ನನ್ನ ಹತ್ರ. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಈ ಶಕುಂತಲೆಯ ಬದುಕು ಒಂದು ಅಗ್ನಿಕುಂಡವಾಗಿದೆ. ಬೆಂಕಿಲಿ ಬೇಯ್ತಾ ಇದ್ದೀನಿ ನಾನು, ಏನೂ ಇಲ್ಲ ಅಂತರಂಗದಲ್ಲಿ. ಅಂತರಂಗದೊಳಗೆ ಬದುಕು ಏನೂ ಇಲ್ಲ, ಸುಮ್ಮನೆ ದೇಹ ಅಷ್ಟೇ ಇದೆ, ಬೆಂಗಾಡಾಗಿದೆ. ಬೆಂಗಾಡು ಅಂದರೆ ಈ ಹೃದಯದೊಳಗೆ ಒಂದು ಹೂ ಅರಳುವಂಥ ಒಂದು ಶಕ್ತಿ, ಮನಸ್ಥಿತಿ, ಒಂದು ಚಿತ್ತ, ಒಂದು ಪ್ರೀತಿ ಏನೂ ಬೇಡವಾಗಿದೆ, ದಾವಾ ಅನಲವಾಗಿದೆ, ದಹಿಸ್ತಾ ಇದೆ ನನ್ನ ಹೃದಯವನ್ನು. ಬತ್ತಿ ಹೋದ ಸಮುದ್ರವೂ ಆಗೋಗಿದೆ. ಇಂತಹ ತಾನು ಈತನನ್ನು ಸ್ವೀಕರಿಸಬೇಕಂತೆ. ಏನಿದು ವಿಧಿಯ ಕ್ರೂರ ಅಪಹಾಸ್ಯ? ನಾನು ಇವನನ್ನು ಸ್ವೀಕರಿಸ್ಬೇಕಂತೆ. ಆಹಾಹಾ, ವಿಧಿಯೇ, ಓ ಕ್ರೂರ ಕರ್ಮವೇ, ಏನು ನನ್ನ ನೋಡ್ಕೊಂಡು ನೀನು ನಗಾಡ್ತಾ ಇದೆಯಾ, ಅಪಹಾಸ್ಯ ಮಾಡ್ತಾ ಇದೆಯಾ? ಹೆಣ್ಣಿನ ಮನಸ್ಸಿನ ತಪ್ತ ಈ ನೋವನ್ನು ಇಲ್ಲಿ ಆ ಶಕುಂತಲೆಯ ನೋವನ್ನು ಮನಮಿಡಿಯುವ ಹಾಗೆ ಚಿತ್ರಿಸ್ತಾ ಇದ್ದಾರೆ ನಮ್ಮ ಲೇಖಕಿ. ದೇವಿ, ಕುಮಾರನನ್ನು ಎತ್ತಿಕೋ, ನಿನ್ನೊಡಗೂಡಿಯೇ ಪೂಜ್ಯ ಮಾರೀಚರ ದರ್ಶನ ಪಡೆಯ ಬಯಸುವೆ. ಹೇಳ್ತಾ ಇದ್ದಾನೆ ದುಷ್ಯಂತ, ದೇವಿ ಶಕುಂತಲಾ ದೇವಿ, ಎತ್ಕೋ ಮಗುನ ಎತ್ಕೋ, ಇಬ್ಬರು ಹೋಗಿ ಪೂಜ್ಯ ಮಾರೀಚ ಮಹರ್ಷಿಗಳ ದರ್ಶನ ಪಡೆಯೋಣ. ಬಹಳ ಸುಕೋಮಲವಾಗಿ ಮಾತಾಡಿದಂತಹ ಆ ಮಾತುಗಳಿಗೆ ವ್ಯಂಗ್ಯವಾಗಿ ಹೇಳ್ತಾಳೆ ಇಲ್ಲಿ ಶಕುಂತಲೆ. ಆಹಾ, ಎಂತಹ ಕೋಮಲತೆ ಮೋಡಿ ಇದೆ ಆತನ ದನಿಯಲ್ಲಿ, ಆತನ ಇಡೀ ವ್ಯಕ್ತಿತ್ವದಲ್ಲಿ. ಅಂತೆಯೇ ತಾನು ಈ ಅವಮಾನದ ನಿರೀಕ್ಷೆಯ ಕಾತರದ ಅಪಾರ ನೋವಿನ ನಿರಂತರ ಅನುಭವಕ್ಕೊಳಗಾದದ್ದು. ಅಂದರೆ ಅಲಲಾನೋ ಆಲ್ದು ಮರ ನಂಬೋದು, ಮಳ್ಳಿ ಹಂಗಿರೋ ಕಳ್ಳಿ ನಂಬುಕ್ಕಾಗುವುದಿಲ್ಲ ಅನ್ನುವಂಥ ಗಾದೆಗೆ ಅನುಗುಣವಾಗಿ ಕೋಮಲವಾಗಿ ಮಾತಾಡುವಂತಹ ನಯನ ಮನೋಹರವಾಗಿ ಮೋಡಿಯ ರೀತಿಯಲ್ಲಿ ಮಾತಾಡುವಂಥ ವ್ಯಕ್ತಿಗಳನ್ನು ನಂಬಬಾರದು. ಒಂದು ವೇಳೆ ಅಂತಹ ಮೋಡಿಗೆ ನಾವೇನಾದ್ರು ಬಿದ್ದದ್ದೇ ಆದರೆ ಅಷ್ಟೇ ಆಳವಾದಂಥ ನೋವಿಗೆ, ಅಪಾರ ನೋವಿನ ಅನುಭವಕ್ಕೆ ಒಳಗಾಗ್ತೀವಿ ಅನ್ನೋದಕ್ಕೆ ನಾನೇನೇ ಸಾಕ್ಷಿ ಅಂತ ಇಲ್ಲಿ ಶಕುಂತಲೆ ತನ್ನ ಇಲ್ಲಿ ಮನದಾಳವನ್ನು, ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ.
ಈಗ ಈತ ಬಂದನೆಂದು ಸಂತೋಷಿಸಲೇ, ಇಷ್ಟು ದಿನಗಳು ಆಚರಿಸಿದ ವ್ರತಗಳು, ಗೈದ ತಪಸ್ಸು, ಮಾಡಿದ ಪೂಜೆ ಎಲ್ಲ ಸಫಲವಾಯಿತೆಂದು ಧನ್ಯಳಾಗಲೇ. ಅಲ್ಲ, ಇಷ್ಟು ದಿನ ಬರದೇ ಇರೋನು ಈಗ ಬಂದ ಅಂತ ಹೇಳ್ಬಿಟ್ಟು ನಾನು ಸಂತೋಷ ಪಡ್ಲಾ? ಅಥವಾ ಇಷ್ಟು ದಿನ ನಾನು ದೇವರನ್ನು, ಆ ವ್ರತಗಳನ್ನು, ತಪಸ್ಸನ್ನು, ಪೂಜೆಯನ್ನು ಮಾಡಿದ್ನಲ್ಲ, ಅದಕ್ಕೆಲ್ಲ ಒಂದು ಸಂಪೂರ್ಣವಾದಂಥ ಸಫಲ ಒಂದು ನನಗೆ ಪ್ರತಿಫಲ ಸಿಕ್ತು ಅಂತ ನಾನು ಇಷ್ಟಕ್ಕೆ ತೃಪ್ತಿಯಾಗ್ಲಾ, ಧನ್ಯಳಾಗ್ಲಾ? ಸಾಧ್ಯವಿಲ್ಲ, ಇಲ್ಲ, ಸಾಧ್ಯವಿಲ್ಲ. ಶಕುಂತಲೆಗೆ ಅರಿವಾಗದಂತೆ ಅವಳಿಂದ ಹೊರಬಿದ್ದ ಮಾತಿಗೆ ಬೇರೆಯೇ ಅರ್ಥ ಕಲ್ಪಿಸಿದ ದುಷ್ಯಂತ. ನೋಡಿ, ಹೆಣ್ಣಿನ ಮನದಾಳದ ನೋವನ್ನು ಅರಿಯದ ಈ ನಮ್ಮ ದುಷ್ಯಂತನಂತಹ ಪುರುಷ ಸಮಾಜಕ್ಕೆ ಒಂದು ಪ್ರಶ್ನಾರ್ಥಕವಾದಂಥ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ನಮ್ಮ ಲೇಖಕಿ ಶಕುಂತಲೆಯ ಮೂಲಕ. ದುಷ್ಯಂತ ಹೇಳ್ತಾ ಇದ್ದಾನೆ, ಅದೇಕೆ ನಾಚಿಕೆಯೇ? ನಮಗಿದು ಅಭ್ಯುದಯ ಕಾಲ, ಮಹಾ ಸುದಿನ, ಗುರುಗಳನ್ನು ನಾವಿಬ್ಬರು ಒಟ್ಟಾಗಿಯೇ ನೋಡೋಣ. ಯಾಕೆ ಶಕುಂತಲ, ಯಾಕೆ ಆ ಥರ ಇದೆಯಾ? ಹಾಂ, ಬಾ, ನಾಚಿಕೆನಾ? ಓಹೋ, ಇಷ್ಟು ದಿನ ಆದಮೇಲೆ ನೀನು ನನ್ನ ಜೊತೆ ಬರೋದಕ್ಕೆ ನಿನಗೆ ನಾಚಿಕೆನಾ? ಇದು ಒಳ್ಳೆಯ ಕಾಲ ನಮ್ಮಿಬ್ಬರಿಗೂ ಕೂಡ. ಬಾ, ನಾವಿಬ್ಬರು ಹೋಗಿ ಗುರುಗಳಾದಂಥ ಮಾರೀಚ ಮಹರ್ಷಿಗಳ ಒಂದು ಆಶೀರ್ವಾದವನ್ನು ಪಡೆಯೋಣ ಬಾ. ತಾನು ಗುರುಗಳೆದುರಿಗೆ ಪತಿ ಹಾಗೂ ಪುತ್ರರೊಡಗೂಡಿ ಹೋಗಲು ಲಜ್ಜೆ ಪಡುತ್ತಿರುವನೆಂದು ಭಾವಿಸಿದ್ದಾನೆ ಈತ. ನೋಡಿ, ಆ ಹೆಣ್ಣಿನ ಮನಸ್ಸಿನ ಆಳದ ನೋವನ್ನು ಅವನು ತಿಳ್ಕೊಳ್ಳಾರ್ದೇನೆ ಆ ಹೆಣ್ಣು ಹೇಳ್ತಾ ಇದೆ, ಶಕುಂತಲೆ, ಓಹೋಹೋ, ಗಂಡ ಮಗುನ್ ಜೊತೆಲಿ ಹೋಗೋದಿಕ್ಕೆ ನಾಚಿಕೆ ಪಡ್ತಾವನೆ ಅಂತ ತಿಳ್ಕೊಂಡಿದ್ದಾನೆ ಈ ಪುಣ್ಯಾತ್ಮ. ಯಾರೋ? ದುಷ್ಯಂತ. ಹೌದು, ಈತನ ಜೊತೆ ಹೋಗಲು ತಾನು ಒಲ್ಲೆನೆಂದು, ಈತನನ್ನು ಸ್ವೀಕರಿಸಲು ತನ್ನ ಅಂತರಾತ್ಮ ಒಪ್ಪುತ್ತಿಲ್ಲವೆಂದು ಈತ ಎಂದಿಗೂ ಕಲ್ಪನೆ ಕೂಡ ಮಾಡಲಾರ. ಅಲ್ಲ, ನನ್ನ ಮನಸ್ಸಿನ ಅಂತರಾಳದಲ್ಲಿ ಇವು ನನ್ನ ಗಂಡ ಅಂತ ಒಪ್ಕೊಳ್ಳೋದಕ್ಕೆ ಸಿದ್ಧ ಇಲ್ಲ ಅಂದಮೇಲೆ ಅಂಥದ್ರಲ್ಲಿ ಇವನು ನಾಚಿಕೆ ಅಂತ ತಿಳ್ಕೊಂಡಿದ್ದಾನಲ್ಲ, ಕಲ್ಪನೆ ಕೂಡ ಮಾಡ್ಕೋತಾ ಇಲ್ಲ ಅಲ್ಲ. ಓಹೋ, ಯಾಕೆ? ಯಾರು ನಾನು? ಆರ್ಯ ಸ್ತ್ರೀ ಅಲ್ಲವೇ ನಾನು? ಎಲ್ಲರಿಂದಲೂ ಪೂಜಿಸಲ್ಪಡುವ ಹೆಣ್ಣಲ್ಲವೇ ನಾನು? ಪತಿ ಅಂಥವನೇ ಆಗಿರಲಿ ಇರಲಿ, ಆತನನ್ನು ತಿರಸ್ಕರಿಸುವ ಹೀನ ವಿಚಾರ ಆರ್ಯ ಸ್ತ್ರೀಗೆ ಬಾರಬಾರದಲ್ಲ.
ಗಂಡ ಎಷ್ಟೇ ಕೆಟ್ಟವನಾಗಿರಲಿ, ಏನೇ ಮಾಡಿರಲಿ, ಅಂತ ಗಂಡನನ್ನು ನಾವು ತಿರಸ್ಕರಿಸಬಾರದು. ಯಾಕೆ? ಆರ್ಯ ಸ್ತ್ರೀಗೆ ಅದು ಒಪ್ಪೋದಿಲ್ಲ, ಹೌದಲ್ಲ? ಅಂದರೆ ತಾನು ನಿಜವಾಗಿಯೂ ಮಹಾರಾಜ ದುಷ್ಯಂತನನ್ನು ತಿರಸ್ಕರಿಸುತ್ತಿದ್ದೇನೆಯೇ? ಪ್ರಶ್ನಾರ್ಥಕವಾಗಿ ಪ್ರಶ್ನೆನ ಮಾಡ್ಕೋತಾ ಇದ್ದಾಳೆ ಶಕುಂತಲೆ. ಯಾವನ ಬರವಿಗಾಗಿ ಇಷ್ಟು ದಿನ ಕಾಯ್ದೆನೋ ಆತ ಕೊನೆಗೊಮ್ಮೆ ಬಂದಿದ್ದಾನೆ. ಜೊತೆಗೆ ಸುಪ್ತವಾಗಿದ್ದೊಂದು ತೀವ್ರ ಪ್ರಜ್ಞೆಯನ್ನು ಬಡಿದೆಬ್ಬಿಸಿದ್ದಾನೆ. ಅಲ್ಲ, ಇಷ್ಟು ದಿನ ಕಾದಾದ ಮೇಲೆ, ಇಷ್ಟು ದಿನಗಂಟು ನಾನು ಯಾರು ಬರಬೇಕು ಬರಬೇಕು ಅಂತಿದ್ನೋ ಆಗ ಅಥವಾ ಕೊನೆಗೂ ಬಂದಿದ್ದಾನೆ. ಜೊತೆಗೆ ನನ್ನ ಮನಸ್ಸಿನಲ್ಲಿರುವಂಥ ಒಂದು ಸುಪ್ತ ಅಂತಂದರೆ ಆ ಒಂದು ಕಾಳಜಿಯನ್ನು, ಪ್ರಜ್ಞೆಯನ್ನು ಎಚ್ಚರಿಸಿದ್ದಾನೆ. ಈ ಪ್ರಜ್ಞೆ ನನ್ನ ಸ್ತ್ರೀತ್ವವು ಅಪಮಾನಿತವಾಗಿದೆ ಎಂಬ ತೀವ್ರವಾದ ಈ ಅರಿವು ನನ್ನ ಹೆಣ್ತನಕ್ಕೆ, ನನ್ನ ಸ್ತ್ರೀತ್ವಕ್ಕೆ ಅವಮಾನವಾಗೋ ರೀತಿಯಲ್ಲಿ ಈ ವ್ಯಕ್ತಿ ಮಾಡಿದ್ದಾನೆ ಎನ್ನುವಂಥ ಅರಿವು ನನಗೆ ಈಗ ಗೊತ್ತಾಗಿದೆ. ನಾನು ಕಾಯುತ್ತಿರುವಾಗ, ನೋಯುತ್ತಿರುವಾಗ ನನ್ನ ಆಳದಲ್ಲೆಲ್ಲೋ ಅಡಗಿಕೊಂಡಿತ್ತು. ಆ ದಿನ ನಾನು ಇವನು ಬರಲಿ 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 ದುಷ್ಯಂತ ಮಹಾರಾಜ ಅಂತಂತ ಇದ್ದಾಗ ನನಗೆ ಅದು ಎಲ್ಲೋ ಅಡಕೊಂಡಿತ್ತು. ಅದು ಈಗ ಪ್ರಜ್ಞಾವಸ್ಥೆಗೆ, ಪ್ರಜ್ಞಾಸ್ಥಿತಿಗೆ ಬಂದಿದೆ. ಕಾಯುವುದು ನೋಯುವುದು ಎಲ್ಲ ಮುಗಿಯಿತೆಂಬ ಈ ಕ್ಷಣದಲ್ಲಿ ನನ್ನೊಳಗೆ ಮೌನವಾಗಿ ಊತುಕೊಂಡಿದ್ದ ಈ ಬೇರೆಯದೇ ಒಂದು ಉತ್ಕಟ ಸಂವೇದನೆ ಒಮ್ಮೆಲೇ ಪುಟಿದೆದ್ದಿದೆ. ಅಲ್ಲ, ಕಾಯುವುದು ನೋಯುವುದು ಎಲ್ಲ ಆಗೋಯ್ತು ಅನ್ನುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇದ್ದಂಥ ಒಂದು ಬಯಕೆ, ಒಂದು ಸಂವೇದನೆ, ಒಂದು ಪ್ರತಿಭಟನೆ ಇವತ್ತು ನಿನ್ನ ಎಚ್ಚರವಾಗಿದೆಯಲ್ಲ ಅಂತ ತನ್ನ ಎಚ್ಚರಿಕೆಯ ಒಂದು ನಡೆಯನ್ನು ಇಲ್ಲಿ ಎಚ್ಚರಿಸ್ತಾ ಇದ್ದಾಳೆ, ಹೇಳ್ತಾ ಇದ್ದಾಳೆ ನಮ್ಮ ಶಕುಂತಲೆ. ಧಿಕ್ಕಾರ, ಧಿಕ್ಕಾರ ನಾರಿಯ ಮಧುರ ಭಾವನೆಗಳನ್ನು ಎಗ್ಗಿಲ್ಲದೆ ಒಸಕಿಯಾಕುವ, ಹೆಣ್ಣಿನ ಮನಸ್ಸಿನ ಆಳದ ಭಾವನೆಗಳನ್ನು ಗೌರವಿಸದೆ ಒಸಕಿಯಾಕುವ ಹಾಗೂ ನಂತರ ಬಂದು ಕ್ಷಮೆ ಕೇಳುವ ಆಕೆ ಕ್ಷಮಿಸಿಯೇ ಕ್ಷಮಿಸುತ್ತಾಳೆಂಬ ಖಚಿತ ನಂಬಿಕೆ ಹೊಂದಿರುವ ಇಂಥ ಗಂಡಸಿಗೆ ಧಿಕ್ಕಾರ. ಏನೋ ಆಗೋದಾಗೋಯ್ತು, ಅದು ಕೆಟ್ಟ ಕಾಲ, ನನಗೆ ದೂರ್ವಾಸ ಮುನಿಗಳು ಕೊಟ್ಟಂಥ ಶಾಪ, ಆ ಉಂಗುರವೂ ಕೂಡ ನೆನಪು ಬರಲಿಲ್ಲ, ದಯವಿಟ್ಟು ಈ ಪಶ್ಚಾತ್ತಾಪದ ಬೆಂಕಿಲಿ ಬೆಂದಿದ್ದೀನಿ, ಹಾಗೆ ಹೀಗೆ ಅಂತೇಳಿ ಕ್ಷಮಿಸೇ ಕ್ಷಮಿಸ್ತಾಳೆ. ಹೆಣ್ಣು ಕ್ಷಮೆಯ ದರಿತ್ರಿ ಅಲ್ವಾ ಎನ್ನುವಂಥ ನಂಬಿಕೆ ಹೊಂದಿರುವ ಇಂಥ ಗಂಡಸಿಗೆ, ಇಂಥ ಗಂಡಸಿನ ಕುಲಕ್ಕೆ ಧಿಕ್ಕಾರ.
ಅಮ್ಮ, ಈತ ನಿಜವಾಗಿಯೂ ಮಹಾರಾಜ ದುಷ್ಯಂತನೇ? ಈತನೇ ನನ್ನ ತಂದೆಯೇ? ಕಣ್ಣುಗಳಲ್ಲಿ ಮುಗ್ಧ ಕುತೂಹಲ ತುಂಬಿಕೊಂಡು ಕೇಳುತ್ತಿದ್ದಾನೆ ಕುಮಾರ ಭರತ. ಭರತ ಕೇಳ್ತಾ ಇದ್ದಾನೆ, ಅಮ್ಮ ನನ್ನ ತಂದೆಯನ್ನು ಇವರೇನಾ, ದುಷ್ಯಂತ ಮಹಾರಾಜನ? ತನ್ನ ಪ್ರೀತಿಯ ಮಗ ದುಷ್ಯಂತನ ವಂಶೋದ್ಧಾರಕ, ಪುರುವಂಶದ ಉತ್ತರಾಧಿಕಾರಿ. ನನ್ನ ಪ್ರೀತಿಯ ಮಗ ದುಷ್ಯಂತನ ಉತ್ತರಾಧಿಕಾರಿ ಅಂದ ಮೇಲೆ ತಾನು ಮಹಾರಾಜನನ್ನು ಹೇಗೆ ಧಿಕ್ಕರಿಸಬಲ್ಲೆ? ದ್ವಂದ್ವ ಅಲ್ಲಿ ಗೊಂದಲಕ್ಕೀಡಾಗ್ತಾ ಇದ್ದಾಳೆ. ಇಂಥ ಮುಂದೆ ವಂಶೋದ್ಧಾರಕನಾದಂಥ ಪುರುವಂಶದ ಉತ್ತರಾಧಿಕಾರಿ, ಪುರುವಂಶಕ್ಕೆ ನಂತರದ ರಾಜ ಅಂದಮೇಲೆ ಹೆಂಗೆ ಮಹಾರಾಜನನ್ನು ಧಿಕ್ಕರಿಸೋಕ್ಕೆ ಆಗ್ತದೆ? ತಾನು ಕೇವಲ ಹಿಂದೆ ತಿರಸ್ಕೃತಳಾದ, ಈಗ ಜಾಗೃತಳಾದ ಹೆಣ್ಣು ಮಾತ್ರವಲ್ಲ, ತಾನೀಗ ಒಬ್ಬ ಮಗನ ತಾಯಿ. ನೋಡಿ, ಹೆಣ್ಣಿನ ಸ್ಥಿತಿಗತಿಗಳು, ಆ ಘಟ್ಟಗಳು ಎಲ್ಲಿದೆ? ಹಿಂದೆ ದುಷ್ಯಂತ ತಿರಸ್ಕರಿಸ್ತಾ, ಈಗ ಜಾಗೃತಳಾಗಿದ್ದೀನಿ, ಎಚ್ಚರಿಸ್ಕೊಂಡಿದ್ದೀನಿ, ನನ್ನ ಸ್ಥಾನ ಏನು ಅಂತ. ಅದು ಅಲ್ಲದೆ ಒಬ್ಬ ಮಗನ ತಾಯಿ, ತಾಯಿ ಅಂತಂದರೆ ಜವಾಬ್ದಾರಿ. ಮಗನನ್ನು ಒಳ್ಳೆ ಉತ್ತಮ ಶಿಕ್ಷಣ, ಉತ್ತಮ ಪ್ರಜೆಯನ್ನಾಗಿ, ಒಬ್ಬ ಕ್ಷತ್ರಿಯರ ಒಬ್ಬ ರಾಜನನ್ನಾಗಿ ಮಾಡಬೇಕಾದ್ದು ಇವಳ ಕರ್ತವ್ಯ. ಈ ಮಗನ ಅಭಿವೃದ್ಧಿಯೇ ನನ್ನ ಕರ್ತವ್ಯ. ಈ ಮಗನಿಗೆ ಆತನ ಅಧಿಕಾರವನ್ನು ನಾನು ದೊರಕಿಸ್ಕೊಡ್ಲೇಬೇಕು. ಮುಂದೆ ಈ ದುಷ್ಯಂತ ಆದಮೇಲೆ ಆ ರಾಜ್ಯವನ್ನು ಆಳಬೇಕು ಅಂತೇಳಿ ಇವನ ಅಧಿಕಾರವನ್ನು ನಾನು ದೊರಕಿಸಲೇಬೇಕು. ನನ್ನ ತಾಯಿಯಾದ ಮೇನಕೆ ಮಗುವನ್ನು ತ್ಯಜಿಸಿ ಹೋದದ್ದು ಕ್ಷಮಿಸಲು ಅನರ್ಹವಾದ ಕರ್ತವ್ಯ ಲೋಪವೆಂದು ನನಗೆ ಯಾವಾಗಲೂ ಅನ್ನಿಸಿದ್ದಿದೆ. ನನ್ನ ತಾಯಿ ಮಾಡಿದ್ಲಲ್ಲ ಕೆಲಸ, ಈ ವಿಶ್ವಾಮಿತ್ರ ಹಾಗೂ ಮೇನಕೆಯರ ಸಮಾಗಮದಿಂದ ಹುಟ್ಟಿದಂತಹ ಈ ಶಕುಂತಲೆ ನನ್ನ ತಾಯಿ ಕೂಡ ನನ್ನನ್ನು ಬಿಟ್ಟು ಹೊರಟೋದ್ಲು. ಅಲ್ಲಿ ನಾನು ತಬ್ಲಿಯಾದೆ. ಶಕುಂತ ಎನ್ನುವಂಥ ಪಕ್ಷಿಗಳು ಗುಟುಕು ಕೊಟ್ಟು ನನ್ನ ಶಕುಂತಲ ಆದೆ. ಕಣ್ಣು ಮಹರ್ಷಿಗಳು ನನ್ನ ಪ್ರೀತಿಯಿಂದ ಸಾಕಿದ್ರಲ್ಲ, ಹಾಗೆ ನನ್ನ ಮಗನಿಗೂ ಕೂಡ ಆ ರೀತಿಯಾದಂಥ ನೋವು ಆಗಬಾರ್ದು. ನಾನು ತಾಯಿಯ ಕರ್ತವ್ಯ ನಿರ್ವಹಿಸಲೇಬೇಕು. ಅಂದರೆ ತಾಯಿ ತನ್ನ ಮಕ್ಕಳನ್ನು ಬೆಳೆಸೋದ್ರಲ್ಲಿ, ಅವರನ್ನು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡೋದ್ರಲ್ಲಿ ಉತ್ತಮವಾದಂತಹ ಕಾರ್ಯ ನಿರ್ವಹಣೆಯನ್ನು, ಪಾತ್ರವನ್ನು ವಹಿಸಬೇಕು. ನನ್ನ ಮಗ ಪುರುವಂಶದ ಯುವರಾಜನಾಗಲೇಬೇಕು. ನಡೆದೇವಿ ಶಕುಂತಲೆ, ಪೂಜ್ಯರು ನಮ್ಮ ನಿರೀಕ್ಷೆಯಲ್ಲಿದ್ದಾರೆ. ಅತ್ಯುತ್ಸಾಹದಿಂದ ಹೇಳಿದ ದುಷ್ಯಂತನನ್ನು ಆಕೆ ಮೌನವಾಗಿ ಹಿಂಬಾಲಿಸಿದಳು. ಅಲ್ಲಿ ಕಾಯ್ತಾ ಇದ್ದಾರೆ, ನಮ್ಮ ನಿರೀಕ್ಷೆಯಲ್ಲಿದ್ದಾರೆ. ಹಂಗಾಗ್ಲಾಗಿ ನೀನು ಬೇಗ ಬಾ, ಆ ಋಷಿಮುನಿಗಳನ್ನು ನಾವು ಭೇಟಿಯಾಗೋಣ.
ಮಹಾರಾಜ ದುಷ್ಯಂತ ಅರಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಅಲ್ಲಿ ಏನು ಅರಮನೆಯಲ್ಲಿ ಏನು ಕರ್ಕೊಬರ್ತಾ ಇದ್ದಾನೆ ಹೆಂಡ್ತಿನ ಮಹಾರಾಣಿಯಾದಂತಹ ಶಕುಂತಲೆಯನ್ನು ಅಂತೇಳಿ ಸಂಭ್ರಮ ಎಲ್ಲ ಹಬ್ಬ ಹರಿದಿನ ಆಚರಿಸ್ದಂಗೆ ಆಚರಿಸ್ತಾ ಇದ್ದಾರೆ. ಮುನಿಕನ್ಯೆಯನ್ನು ತಿರಸ್ಕರಿಸಿದ ನಂತರ ಮಂಕು ಕವಿದಂತಿದ್ದಂತಹ ಆ ಮಹಾರಾಜನೀಗ ಕಳೆದುಕೊಂಡಿದ್ದ ಪತ್ನಿಯನ್ನು, ವಂಶೋದ್ಧಾರಕನನ್ನು ಇಂದು ಮರಳಿ ಅರಮನೆಗೆ ಕರೆತರ್ತಾ ಇದ್ದಾನೆ. ಮಹಾರಾಜನಾದಂಥ ದುಷ್ಯಂತ ಹೆಂಡತಿಯನ್ನ ಮಗನನ್ನು ಕರ್ಕೊಂಡು ಅರಮನೆ ಬರ್ತಾ ಇದ್ದಾನೆ. ಆದ್ದರಿಂದ ನಗರವಾಸಿಗಳಿಗೆಲ್ಲ ಯುವರಾಜನನ್ನು ಪಡೆದ ವಿಜಯೋತ್ಸಾಹ. ಅಬ್ಬಾ, ನಮಗೆ ಯುವರಾಜ ಒಬ್ಬ ಸಿಕ್ತಪ್ಪ. ಯಾರದು? ಭರತ. ಇಡೀ ದಿನ ಮನೆ ಮನೆಗಳಲ್ಲಿ ಸಂತೋಷ, ಸಂಭ್ರಮ, ಹಬ್ಬದ ವಾತಾವರಣ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಮುತ್ತೈದೆಯರಿಗೆ ವಿಶೇಷ ಬಾಗಿನಗಳು, ದಕ್ಷಿಣೆಗಳು, ಅರಮನೆ ದಾಸ್ಯ ದಾಸಿಯರಿಗೆಲ್ಲ ಉಡುಗೊರೆಗಳು, ಕುಲಪುರೋಹಿತರಿಂದ ಮಾರ್ಚನೆ, ಮಂಗಳ ಹೋಮ, ಹೋಮ ಹವನ, ಆಶೀರ್ವಾದ. ಏನು ಹಿರಿಯ ರಾಣಿ ವಸುಮತಿ ಎಲ್ಲದರ ಉಸ್ತುವಾರಿ ವಹಿಸಿದ್ದಾಳೆ. ಉಸ್ತುವಾರಿ ಅಂದರೆ ಇನ್ಚಾರ್ಜ್. ವಸುಮತಿ ಇಡಿಯಾಗಿ ಕಿರಿಯ ರಾಣಿಯನ್ನು ಕರ್ಕೊಳ್ಳೋದಕ್ಕೆ ಅವಳೇ ಇಲ್ಲಿ ತಾನು ಪ್ರಮುಖ ಪಾತ್ರವನ್ನು ವಹಿಸ್ತಾಳೆ. ಆಗ ಉತ್ಸವದ ಗದ್ದಲ ಮುಗ್ದದೆ, ಮಹಾರಾಜನೀಗ ಯಾವ ಕ್ಷಣದಲ್ಲಿ ಬೇಕಾದರೂ ಬರ್ಬೋದು. ಆಗ ಅದಕ್ಕೆ ಮೊದಲೇ ಅವಳದೊಂದು ಮಹತ್ವದ ನಿರ್ಧಾರ ಮಾಡಬೇಕಾಗಿದೆ. ಅವಳ ಮನಸ್ಸಿನಲ್ಲೊಂದು ಮಹಾವಿಪ್ಲವ ನಡೆಯುತ್ತಿದೆ. ಅವಳೀಗ ಅದಕ್ಕೆ ಕೊನೆ ತೋರಿಸಬೇಕಾಗಿದೆ. ಅವಳ ಆತ್ಮಸಮ್ಮಾನ ಜಾಗೃತವಾಗಿದೆ. ಗೊಡ್ಡು ಸಂಪ್ರದಾಯಗಳ, ರೀತಿ ನೀತಿಗಳ ಎಲ್ಲ ಬಗೆಯ ಸಂಕೋಲೆಗಳನ್ನು ಕಿತ್ತೊಗೆದು ತನ್ನ ಆತ್ಮಸಾಕ್ಷಿಗೆ ಮಾತ್ರ ನಿಷ್ಠಳಾಗಿ ಆಕೆ ಈಗ ನಡೆದುಕೊಳ್ಳಬೇಕಾಗಿದೆ. ಎಲ್ಲ ಆಯಿತು. ಎಲ್ಲ ಊರಲ್ಲಿ ರಾಜಧಾನಿಯಲ್ಲಿ ಉತ್ಸವ ಎಲ್ಲ ಮಹಾ ಸಮ್ಮೇಳನಗಳು ನಡೆದಾಗ, ಪೂಜೆ ಪುರಸ್ಕಾರಗಳೆಲ್ಲ ನಡೆದಾಗ, ಮಹಾರಾಜ ಯಾವ ಕ್ಷಣದಲ್ಲಿ ಬೇಕಾದರೂ ಬರ್ಬೋದು ಅಂತ ಹೇಳಿ ಅವಳೊಂದು ನಿರ್ಧಾರಕ್ಕೆ ಬರ್ತಾಳೆ. ಅವಳ ಮನಸ್ಸಿನಲ್ಲಿ ಗೊಂದಲ, ಒಂದು ರೀತಿಯಾದಂಥ ಒಂದು ಜಾಗೃತವಾದಂಥ ಒಂದು ಮನಸ್ಸು ಎಚ್ಚರಿಸಿದೆ. ಏನದು? ಗೊಡ್ಡು ಸಂಪ್ರದಾಯ, ರೀತಿ ನೀತಿಗಳನ್ನು ಕಿತ್ತೊಗೆಯುವಂಥದ್ದು. ಅವನ ಆತ್ಮಸಾಕ್ಷಿಗೆ ನಿಷ್ಠಳಾಗಿ ನಡ್ಕೋತಾ ಇದ್ದಾಳೆ, ಹಂಗೆ ನಡ್ಕೋಬೇಕಾಗಿದೆ ಈ ಸಂದರ್ಭದಲ್ಲಿ ಅನ್ನುವಂಥದ್ದು. ಆತ್ಮಸಾಕ್ಷಿಯನ್ನು ಸಾಯಿಸ್ಕೊಂಡು ಬದುಕೋದಕ್ಕಿಂತ ಆತ್ಮಸಾಕ್ಷಿಗೆ ಜಾಗೃತವಾಗಿ ಬದುಕುವಂಥದ್ದು ಮನುಷ್ಯರ ಕರ್ತವ್ಯ ಅನ್ನುವಂಥದ್ದನ್ನು ಲೇಖಕಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದಿನದನ್ನು ನಾವು ನಾಳೆ ಪ್ರಾರಂಭಿಸೋಣ ವಿದ್ಯಾರ್ಥಿಗಳ.